ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ನುಗ್ಗೆ ಸೊಪ್ಪಲ್ಲಿ ಪಲ್ಯ ಅಷ್ಟೇ ಅಲ್ಲ, ಚಟ್ನಿ ಪುಡಿ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡೋದಕ್ಕೆ ಕಡಲೆ ಬೀಜ ನಾನು ತೊಗೊಂಡಿದ್ದೀನಿ ಒಂದೆರಡು ಸ್ಪೂನು, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಣಸೆಹಣ್ಣು. ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಈ ರೀತಿ ಉಂಡೆ ಆಗಿದ್ದರೆ ಬಿಡಿಸ್ಬಿಟ್ಟು ಈ ರೀತಿ ಮಾಡಿ ಸ್ವಲ್ಪ ಚೆನ್ನಾಗಿ ಬಿಸಿ ಆದರೆ ಸಾಕು. ಇದ್ರ ಜೊತೆಗೆ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸಿನ್ಕಾಯಿ, ಕಡಲೆ ಬೀಜ ಸ್ವಲ್ಪ ಫ್ರೈ ಮಾಡಿಕೊಂಡು ಮೊದಲಿಗೆ, ಆಮೇಲೆ ಒಂದೆರಡು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಇದಷ್ಟನ್ನು ಕೆಂಪಗಾಗೋ ತನಕ ಹುರ್ಕೋಬೇಕು. ಚೆನ್ನಾಗಿ ಲೋ ಫ್ಲೇಮಲ್ಲಿನೇ ಹುರಿಬೇಕು, ಯಾಕಂದರೆ ಇದು ತಿಂಗಳ ತನಕನೂ ಈ ಚಟ್ನಿ ಪುಡಿ ಇಟ್ಟು ತಿನ್ಬೋದು. ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿಯೋದು ಹುರಿದ್ರೆ ಒಳಗಿಂದ ಫ್ರೈ ಆಗಿ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಈಗ ನೋಡಿ ಕೆಂಪಗಾಗಿದೆ, ಇಷ್ಟಾದರೆ ಸಾಕು. ಈಗ ಇದನ್ನು ನಾನೊಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪನ್ನು ಬಿಡಿಸ್ಬಿಟ್ಟು ತೊಳೆದು ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿದ್ದೀನಿ. ಒಂದೆರಡು ಹಿಡಿಯಷ್ಟು ನುಗ್ಗೆ ಸೊಪ್ಪು ನಾನು ತೊಗೊಂಡಿದ್ದೀನಿ. ಇದು ಬಿಸಿ ತಾಗ್ತಾ ಇದ್ದಂಗೆ ಸೊಪ್ಪಲ್ಲಿರೋ ನೀರಿನಂಶ ಬಿಟ್ಕೊಂಡು ಎಲೆಗಳೆಲ್ಲ ಒಂದಕ್ಕೊಂದು ಅಂಟ್ಕೊಂಡು ಬಿಡುತ್ತೆ. ಸ್ವಲ್ಪ ಕೈಯಲ್ಲಿ ಬಿಡಿಸ್ಕೊಂಡು ಇದು ಅಷ್ಟೇ ಲೋ ಫ್ಲೇಮಲ್ಲಿನೇ ಮಾಡಬೇಕು. ಒಂದು ಎರಡು ಮೂರು ನಿಮಿಷ ಈ ರೀತಿ ಹುರಿದ್ರೆ ಸಾಕು, ಚೆನ್ನಾಗಿ ಗರಿ ಗರಿಯಾಗುತ್ತೆ, ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ ಈ ರೀತಿ ಮಾಡ್ಕೋಬೇಕು. ಕೈಯಲ್ಲಿ ಬಿಸಿ ಇರುತ್ತೆ, ಸ್ವಲ್ಪ ಹೀಗೆ ಬಿಡಿಸ್ಕೊಂಡು ಡ್ರೈ ಮಾಡ್ಕೋಬೇಕು. ಉಂಡುಂಡೆ ಆಗಿಬಿಟ್ಟಿರುತ್ತೆ ಒಂದಕ್ಕೊಂದು ಅಂಟ್ಕೊಂಡು. ಈ ರೀತಿ ಸ್ವಲ್ಪ ಬಿಡಿಸ್ಕೋಬೇಕು. ಅದು ಹುರಿತಾ ಹುರಿತಾ ಮತ್ತೆ ಎಲ್ಲ ಸರಿಯಾಗುತ್ತೆ, ಬಿಟ್ಕೊಳತ್ತೆ. ಸ್ವಲ್ಪ ಹೀಗೆ ಫ್ರೈ ಮಾಡಿ ನಾನು ಅದರಲ್ಲೇ ಪಾತ್ರೆಯಲ್ಲೇ ಬಿಟ್ಬಿಟ್ಟಿದ್ದೀನಿ ಬಿಟ್ಬಿಡ್ತೀನಿ ಅದರಲ್ಲೇ ತಣ್ಣಗಾಗೋದಕ್ಕೆ. ಪಾತ್ರೆ ಬಿಸಿ ಇರುತ್ತಲ್ಲ, ಹಾಗಾಗಿ ನೋಡಿ ಈಗ ಬಿಡಿ ಬಿಡಿಯಾಗಿದೆ ಎಲೆ ಎಲ್ಲ. ಹಿಂಗೆ ನಾನು ಇದೇ ಪಾತ್ರೆಯಲ್ಲೇ ಬಿಟ್ಬಿಡ್ತೀನಿ ತಣ್ಣಗಾಗೋದಕ್ಕೆ. ಸ್ಟವ್ ಆಫ್ ಮಾಡಿ ಆವಾಗ ಚೆನ್ನಾಗಿ ತಣ್ಣಗಾದ್ಮೇಲೆ ಇದು ಚೆನ್ನಾಗಿ ಗರಿಗರಿಯಾಗಿ ಡ್ರೈ ಆಗಿರುತ್ತೆ.
ನೋಡಿ, ಇದು ನಾನು ಹುರ್ಕೊಂಡಿದ್ನೆಲ್ಲ ಬೇಳೆ ಕಡಲೆ ಬೀಜ, ಅದು ತಣ್ಣಗಾಗಿದೆ. ಮತ್ತು ಸೊಪ್ಪು ಕೂಡ ತಣ್ಣಗಾಗಿದೆ. ನೋಡಿ, ತಣ್ಣಗಾದ್ಮೇಲೆ ಹೆಂಗೆ ಕೈಯಲ್ಲಿ ಹಿಂಗೆ ಒತ್ತಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಪುಡಿ ಆಗ್ತಾಯಿದೆ. ಈ ರೀತಿ ಆಗುತ್ತೆ. ಒಂದೆರಡು ನಿಮಿಷ ಹುರಿದ್ರೆ ಸಾಕು, ಒಂದೆರಡು ಮೂರು ನಿಮಿಷ ಚೆನ್ನಾಗಾಗುತ್ತೆ. ಈಗ ಮಿಕ್ಸಿ ಜಾರಿಗೆ ಹುರಿದಿರೋಂಥ ಬೇಳೆ ಕಡಲೆ ಬೀಜ ಎಲ್ಲ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹಿಂಗು ಕೂಡ ಹಾಕ್ಕೋಬೋದು. ನಾನು ಹಿಂಗೆ ಹಾಕೋದು ಮರ್ತೋದೆ, ಹಿಂಗೆ ಹಾಕ್ಕೊಳ್ಳಿ ಸ್ವಲ್ಪ ಮಿಕ್ಸಿ ಮಾಡುವಾಗ. ಈಗ ನೋಡಿ, ನಾನು ಈ ರೀತಿ ಮಾಡಿದ್ದೀನಿ. ತುಂಬ ನೈ ನೈಸಾಗಿ ಮಾಡಿಲ್ಲ, ಸ್ವಲ್ಪ ರವೆ ರವೆ ಥರ ಮಾಡಿದ್ದೀನಿ. ಬೇಕಂದರೆ ನೈಸಾಗಿ ಕೂಡ ಮಾಡ್ಕೋಬೋದು. ಈಗ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ಮತ್ತೊಂದು ಸಾರಿ ಸ್ವಲ್ಪ ಗರ ಅನಿಸಿದ್ರೆ ಸಾಕು. ನೋಡಿ, ಈಗ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಡಿ ಇದೆ. ತುಂಬ ಚೆನ್ನಾಗಾಗತ್ತೆ ಇದು. ಮಾಡಿ ನೋಡಿ, ಒಂದು ತಿಂಗಳ ತನಕನೂ ಇಡ್ಬೋದು. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಡಿ ಇದೆ. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.